ಅಗ್ನಿಪಥ ಯೋಜನೆ ಮೂಲಕ ಸೇನಾ ಬಲ ಹೆಚ್ಚಾಗಿ ರಕ್ಷಣಾ ವ್ಯವಸ್ಥೆಯಲ್ಲಿ ಮಹತ್ತರ ಬದಲಾವಣೆ ನಿರೀಕ್ಷಿಸಬಹುದಾಗಿದೆ. ಈ ಯೋಜನೆ ದೇಶಕ್ಕೆ ಸಹಾಯಕ ಎಂದು ಬಿಜೆಪಿ ಸೈನಿಕ ಪ್ರಕೋಷ್ಠ ಪ್ರತಿಪಾದಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪ್ರಕೋಷ್ಠದ ರಾಜ್ಯ ಸಂಚಾಲಕ ಮೇಜರ್ ಓಡಿಯಂಡ ಎಸ್ ಚಿಂಗಪ್ಪ, ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಗ್ನಿಪಥ ಸೈನಿಕರನ್ನು ಬಳಸಿಕೊಂಡು ಎಸೆಯುವ ಯೋಜನೆ ಎಂದು ಟೀಕಿಸಿದ್ದು, ಇದು ಶುದ್ಧ ಸುಳ್ಳು. ದೇಶದಲ್ಲಿ ಮೊದಲು ಯೋಧರ ಕೊರತೆ ಇತ್ತು. ಜೊತೆಗೆ ಶಸ್ತ್ರಾಸ್ತ್ರ ಸೇರಿದಂತೆ ಮೂಲ ಸೌಲಭ್ಯಗಳ ಕೊರತೆ ಕಾಡುತ್ತಿತ್ತು. ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ನಂತರ ರಕ್ಷಣಾ ಕ್ಷೇತ್ರಕ್ಕೆ ಪೂರಕ ಸೌಲಭ್ಯ ಕಲ್ಪಿಸಿ ಬಲಶಾಲಿಯಾಗಿ ಮಾಡಿದ್ದಾರೆ. ಅದರೊಂದಿಗೆ ಅಗ್ನಿಪಥದ ಮೂಲಕ ಅಗ್ನಿವೀರರನ್ನು ನೇಮಿಸಿಕೊಂಡು ಸೇನೆಯನ್ನು ಯುವ ಶಕ್ತಿಯೊಂದಿಗೆ ಸಾಮರ್ಥ್ಯಭರಿತವಾಗಿ ನಿರ್ಮಿಸುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದು, ಇಂತಹ ಯೋಜನೆ ವಿರುದ್ಧ ಇಲ್ಲಸಲ್ಲದ ವದಂತಿ ಸೃಷ್ಟಿಸಿ ಗೊಂದಲ ನಿರ್ಮಿಸುತ್ತಿರುವುದು ಅಸಮಂಜಸ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಗೋಷ್ಠಿಯಲ್ಲಿ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕ ಸುಬೇದಾರ್ ಮೇಜರ್ ಪಟ್ರಪಂಡ ಕುರುಂಬಯ್ಯ, ರಾಜ್ಯ ಸದಸ್ಯ ಕುಟ್ಟಂಡ ಎಂ ಮಾದಪ್ಪ, ಜಿಲ್ಲಾ ಸದಸ್ಯರುಗಳಾದ ಸುಬೇದಾರ್ ಮೇಜರ್ ಅಗ್ರಿಮನೆ ವಾದಪ್ಪ, ಸುಬೇದಾರ್ ಮೇಜರ್ ನಾಟೋಳಂಡ ಸೋಮಯ್ಯ, ಎಚ್ ಅಪ್ಪಯ್ಯ ಹಾಜರಿದ್ದರು.
ಆದರೆ ಇವತ್ತಿನ ದಿನದಲ್ಲಿ ಅಂತಂದರೆ ವೈಜ್ಞಾನಿಕವಾಗಿ ಇಂಪ್ರೂವ್ ಆಗಿದೆ, ಫೈಟಿಂಗಲ್ಲಿ ಇಂಪ್ರೂವ್ ಆಗಿದೆ, ಆಯ್ತಲ್ಲ. ನಮ್ಮ ವಾರ್ ಇದು ಉಂಟಲ್ಲ, ವಾರ್ಫೇರ್ ಉಂಟಲ್ಲ, ಅದು ಚೇಂಜ್ ಆಗಿದೆ, ಆಯ್ತಲ್ಲ. ಹೊಸ ಹೊಸ ವೆಪನ್ಗಳು, ಹೊಸ ಹೊಸ ವೈಜ್ಞಾನಿಕ ಕಂಪ್ಯೂಟರ್ಗಳು ಅದು ಬಂದಿದೆ. ಆದ್ದರಿಂದ ಅದನ್ನೆಲ್ಲ ತಿಳಿಬೇಕಾದ್ರೆ ಈ ಫಿಕ್ಸ್ ಅಂತ ಸಾಲೋದಿಲ್ಲ. ಅದರಿಂದ ಕಡಿಮೆ ಪಕ್ಷ SSLC pass ಆಗಬೇಕು ಅಂತ ಈಗ ಆಗಿದೆ. ಸೊ ಅದರ ಪ್ರಕಾರ ಮೋದಿ ಸರ್ಕಾರ ಏನು ಒಂದು ದೃಢ ನಿರ್ಧಾರವನ್ನು ತೆಗೆದಿದೆ ಅಂತ ಹೇಳಿದ್ರೆ, ಒಂದು ಅಗ್ನಿಪಥ್ ಯೋಜನೆಯಡಿ ಯುವಕರನ್ನು ಆರ್ಮಿಯಲ್ಲಿ ಸೇರಿಸುವ, ಅವರು ಒಂದು ಅವರಿಗೆ ಒಂದು ಕಾಲಾವಧಿ ಕೊಡುವ, 4 ವರ್ಷ ಸೇವೆ, 17.5 ವರ್ಷದಿಂದ 22 ವರ್ಷದವರೆಗೆ ಸೇರ್ಬೋದು. Qualification SSLC minimum. ಇಂಥ ಯುವಕರು ನಾವು ತಗೊಂಡ್ರೆ ಅವರು ನಮ್ಮ ಆರ್ಮಿ ಫೈಟಿಂಗ್ ಫೋರ್ಸ್ಗೆ ಫಿಟ್ ಆಗ್ತಾರೆ. ನಮ್ಮ ಯುವಕರಲ್ಲಿ ಒಂದು ಅನ್ಎಂಪ್ಲಾಯ್ಮೆಂಟ್ ನೀಗಿಸ್ಬೋದು. ಎರಡನೇ ತಂತ್ರೋಪಚಾರ, ನಮ್ಮ ಇವತ್ತಿನ ಏನು ವೆಪನ್ಗಳಿವೆ ಅದರಲ್ಲಿ ಫಿಟ್ ಆಗ್ಬೋದು. ಆ ಸೇರಿದಂಥ ಯುವಕರನ್ನ 25% retain after 4 years, 4 ವರ್ಷದ ಮೇಲೆ 25% ರಿಟೈನ್ ಮಾಡುವಂಗೆ, 75% ವಾಪಸ್ ಅವರ ಸೊಸೈಟಿಗೆ ವಾಪಸ್ ಕಳಿಸುವ ಹಾಗೆ. ಆ 25% ರಿಟರ್ನ್ ಆಗಿ ಅವರು ಕಂಟಿನ್ಯೂ ಸರ್ವಿಸ್, ಆ 75% ವಾಪಸ್ಸಾಗಿ ಅವರು ಸಿವಿಲ್ ಬಂದು ಅವರು ಹಲವಾರು ಹುದ್ದೆಗಳಿಗೆ ಸೇರುವಂಥದ್ದು. ಈಗ ತಾನೇ ನಿಮಗೆಲ್ಲ ಗೊತ್ತಿದೆ. ಇದರಲ್ಲಿ ಇಂಪಾರ್ಟೆಂಟ್ ಆಗಿ ನಾನು ಒಂದೆರಡು ಮಾತು ಬೆನಿಫಿಟ್ಸ್, ಏನೆಲ್ಲ ಬೆನಿಫಿಟ್ಸ್ ಇದೆ, ಹಲವಾರು ಗೊಂದಲಗಳು. ಅಗ್ನಿಪಥ್ ಸೇನೆಯಲ್ಲಿ ನಮಗೆ ಏನು ಆರ್ಮಿಯವರು ಆಗಾಗ ಬಂದು ಪತ್ರಿಕಾಗೋಷ್ಠಿ ನಡೆಸ್ತಾರೆ, ಅವು ಏನು, ಏಕೆಂದರೆ ಇವತ್ತಿನ ಕಾಲ ರೀತಿ ಹಾಗೆ ಆಗಿಬಿಟ್ಟಿದೆ. ಮುಂದಿನ ಸಮಯದಲ್ಲಿ 10, 20, 30 ವರ್ಷದಿಂದ ನಾನು ಸೇವೆ ಸಲ್ಲಿಸ್ತಿರುವಾಗ ಬಂದು ರಜೆಯಲ್ಲಿ ನೋಡ್ತಿದ್ದೆ. ಆರ್ಮಿಯವರು ಅಂದರೆ ಏನು, ಸೇವೆ ಸಲ್ಲಿಸಿ ಬಂದ ಮೇಲೆ ಅವರಿಗೆ ಅವರ ಸವಲತ್ತು ಆಗಾಗ ಸಿಗ್ತಿತ್ತು. ಏನು ಪತ್ರಿಕಾಗೋಷ್ಠಿ ಆಗಲಿ ಅಥವಾ ಹರ್ತಾಲಾಗಲಿ, DC ಆಫೀಸಲ್ಲಿ ಹೋಗಿ ಮುಜುಗರ ಇದು ಮಾಡೋದಾಗಲಿ ಏನೂ ಇರಲಿಲ್ಲ. ಇವತ್ತಿನ ದಿನ ಏನಾಗಿದೆ ಅಂದರೆ ನಾವು ನಾವು ಅಲೆದಾಡಬೇಕು ಅಂತ ಪರಿಸ್ಥಿತಿ ಬಂದಿದೆ. ಮೊದಲನೇದಾಗಿ ಈಗ 22ನೇ ತಾರೀಕು ಸಿಲ್ವರ್ ಜೂಬ್ಲಿ ಕಾರ್ಗಲ್ ದಿವಸ ಬರ್ತಾ ಇದೆ. ಅದರ ಪರವಾಗಿ ನಿಮಗೆಲ್ಲರಿಗೂ ನಾನು ಶುಭಾಶಯನ ಹಾರೈಸ್ತೇನೆ. ಕಾರ್ಗಲ್ ದಿವಸದ 26 ಯಾಕೆ ಅಂತ ಹೇಳಿದ್ರೆ, ಯಾಕೆ ನಾನು ಉಲ್ಲೇಖ ಮಾಡಿಂತ ಹೇಳಿದ್ರೆ, ಅದರ ಸಂಬಂಧವಾಗಿ ಇವತ್ತು ನಾನು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಅಗ್ನಿಪಥ್ ಯೋಜನೆ, ಅಗ್ನಿ ವೀರರು ಏನು ನಮ್ಮ ಭಾರತ ಸರ್ಕಾರ, ಮೋದಿ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿದೆ, ಅದರ ವಿಷಯವಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಿಮಗೆಲ್ಲ ಗೊತ್ತಿದೆ, ಕೆಲವು ಒಂದು 6 ತಿಂಗಳಿಂದ ಯಾವಾಗ ಲೋಕಸಭೆ ಎಲೆಕ್ಷನ್ ಡಿಕ್ಲೇರ್ ಆಯಿತು, ಅವತ್ತಿಂದ ಮೊನ್ನೆವರೆಗೆ ಅಂತ ಹೇಳ್ಬೋದು, ಲೋಕಸಭಾ ಸೆಷನ್ಸ್ ಆಯಿತು. ಅದರಲ್ಲೂ ಕೂಡ ಹಲ್ಲಾಬಲ್ಲ ಭಾರಿ ದೊಡ್ಡ ಇದರಲ್ಲಿ ಮಟ್ಟದಲ್ಲಿ ವಿರೋಧ, ಪ್ರತಿಕ್ರಿಯೆ ಆಯಿತು. ಈ ಒಂದು ಅಗ್ನಿ ಪಥ್ ಯೋಜನೆ ಸರಿಯಿಲ್ಲ, ಇದನ್ನು ಮಾಡಬಾರ್ದು, ಎಲೆಕ್ಷನ್ ಮೊದಲು ಕಾಂಗ್ರೆಸ್ ಅವರು ಈ ಅಗ್ನಿಪಥ್ ಯೋಜನೆ ನಾವು ತೆಗೆದು ಹಾಕ್ತೀವಿ, ಇದು ನಮ್ಮ ಯುವಕರಿಗೆ ಪೂರ್ವಕ ಅಲ್ಲ ಅಂತ ಒಂದು ದೊಡ್ಡ ಒಂದು ಲೆಕ್ಕದಲ್ಲಿ ಅವರು ಸುಳ್ಳು ಅಪವಾದ ಮೋದಿ ಸರ್ಕಾರದ ಮೇಲೆ ಮಾಡ್ತಿದ್ದರು. ಆದರೆ ಅದರ ವಿಷಯದಲ್ಲಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಇವತ್ತು ಅದರ ಕ್ಲಾರಿಫಿಕೇಷನ್ ಕೊಡಲಿಕ್ಕೆ ಇವತ್ತು ನಾನು ಅದರ ಬಗ್ಗೆ ಇವತ್ತು ಹೇಳ್ತೇನೆ. ಮೊದಲನೇದಾಗಿ ಈ ಅಗ್ನಿಪಥ್ ಯೋಜನೆ 2000.